ನಮಸ್ಕಾರ, ಕರಾವಳಿ ಮುಂಜಾವು ಡಿಜಿಟಲ್ಗೆ ಸ್ವಾಗತ. ನಾನು ಶಿಲ್ಪಾ. ಡೀಟೇಲ್ಸ್ ನೋಡೋಕು ಮುಂಚೆ ಈ ಕ್ಷಣದ ಹೆಡ್ಲೈನ್ಸ್. ವಾರದಲ್ಲಿ 3 ದಿನ ಜಿಲ್ಲೆಯಾದ್ಯಂತ ಲಾಕ್ಡೌನ್. ಸೋಮವಾರದಿಂದ ಗುರುವಾರದವರೆಗೂ ಖರೀದಿಗೆ ಅವಕಾಶ. ಶುಕ್ರವಾರದಿಂದ ರವಿವಾರದವರೆಗೂ ಫುಲ್ ಲಾಕ್ಡೌನ್. ಗೂಗಲ್ ಮೀಟ್ನಲ್ಲಿ ಘೋಷಿಸಿದ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್. ಭಟ್ಕಳದಲ್ಲಿ ಕೊರೋನಾ ಹಾಟ್ಸ್ಪಾಟ್ ಆದ ಶಿರಾಲಿ, ಇದು ಜಿಲ್ಲೆಯ ಅತಿ ದೊಡ್ಡ ಗ್ರಾಮ ಪಂಚಾಯತ್. ಕೋವಿಡ್ ನಿಯಂತ್ರಣ ಹೇರಲು ಹರಸಾಹಸ, ಕಂಟೈನ್ಮೆಂಟ್ ಝೋನ್ ಮುಂದುವರಿಸಲು ತೀರ್ಮಾನ. ಕಾಂಗ್ರೆಸ್ನಿಂದ ಜಿಲ್ಲೆಯ ಎಲ್ಲಾ ತಾಲೂಕಿಗೂ ಸಹಾಯ ಹಸ್ತ, ಆಂಬ್ಯುಲೆನ್ಸ್ ವಾಹನದ ಮೂಲಕ ಆರೋಗ್ಯ ತಪಾಸಣೆ. ಕೊರೋನಾ ಜಾಗೃತಿಗೆ ಮುಂದಾದ ಕೈ ಪಕ್ಷದವರು ಶಿರಸಿಯಲ್ಲಿ ಡಿಸಿಸಿ ಅಧ್ಯಕ್ಷರಿಂದ ಗುರುವಾರ ಚಾಲನೆ. ಇದೀಗ ವಾರ್ತೆಗಳ ವಿವರ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮುಂದಿನ ಸೋಮವಾರದಿಂದ ವಾರದ 4 ದಿನ ಅಗತ್ಯ ವಸ್ತು ಖರೀದಿಗೆ ಅವಕಾಶ ನೀಡಿ 3 ದಿನ ಸಂಪೂರ್ಣ ಲಾಕ್ಡೌನ್ ಮಾಡಲಾಗುವುದು ಎಂದು ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ತಿಳಿಸಿದ್ದಾರೆ. ಇದರಿಂದಾಗಿ ಜಿಲ್ಲೆಯಲ್ಲಿ ಅಗತ್ಯ ವಸ್ತುಗಳ ಖರೀದಿಗೆ ಮತ್ತಷ್ಟು ಅವಕಾಶವಿದ್ದು, ಕೋವಿಡ್ ಸೋಂಕು ಪರಿಸ್ಥಿತಿ ಇಳಿಮುಖವಾದೀತೆ ಎನ್ನುವುದು ಕಾದು ನೋಡುವಂತಾಗಿದೆ.
ಕಾರವಾರದ ಮಾಧ್ಯಮದವರ ಜೊತೆ ಗುರುವಾರ ಗೂಗಲ್ ಮೀಟ್ ಮೂಲಕ ಮಾತನಾಡಿದ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಈಗಾಗಲೇ ಮಂಗಳವಾರ ಮತ್ತು ಶುಕ್ರವಾರ ಬೆಳಿಗ್ಗೆ 6ರಿಂದ 9 ಗಂಟೆಯವರೆಗೂ ಅಗತ್ಯ ವಸ್ತುಗಳ ಖರೀದಿಗೆ ಅವಕಾಶವಿತ್ತು. ಆದರೆ ಇದೀಗ ಮುಂಗಾರು ಆಗಮಿಸುತ್ತಿದೆ. ರೈತರಿಗೆ ಕೃಷಿ ಕಾಯಕ ಮುಖ್ಯವಾಗಿದೆ. ಅಲ್ಲದೆ ಜಿಲ್ಲೆಯಲ್ಲಿ ಕೋವಿಡ್ ಸೋಂಕು ಇಳಿಮುಖವಾಗುತ್ತಿದೆ. ಇದೇ ಭರವಸೆಯೊಂದಿಗೆ ಮತ್ತು ರೈತರ ಕೃಷಿ ಸಿದ್ಧತೆಗೆ ತೊಡಕಾಗಬಾರದು ಎಂದು ಸೋಮವಾರ, ಮಂಗಳವಾರ, ಬುಧವಾರ ಹಾಗೂ ಗುರುವಾರ ಮಾತ್ರ ಅಗತ್ಯ ವಸ್ತು ಖರೀದಿಗೆ ಅವಕಾಶ ನೀಡಲಾಗುತ್ತದೆ. ಶುಕ್ರವಾರ, ಶನಿವಾರ ಹಾಗೂ ಭಾನುವಾರ ಸಂಪೂರ್ಣ ಲಾಕ್ಡೌನ್ ಮಾಡಲಾಗುವುದು. ವಾರದಲ್ಲಿ 4 ದಿನ ಬೆಳಿಗ್ಗೆ 8 ಗಂಟೆಯಿಂದ ಮಧ್ಯಾಹ್ನ 12 ಗಂಟೆಯವರೆಗೆ ಅವಶ್ಯಕ ವಸ್ತು ಖರೀದಿಸಲು ಅವಕಾಶವಿರುತ್ತದೆ. ಜಿಲ್ಲೆಯಲ್ಲಿ ಮೈಕ್ರೋ ಕಂಟೈನ್ಮೆಂಟ್ ಝೋನ್ಗಳಲ್ಲಿ ಯಾವುದೇ ಕಾರಣಕ್ಕೂ ವಿನಾಯಿತಿ ಇರುವುದಿಲ್ಲ. ಅಲ್ಲದೆ ಜಿಲ್ಲೆಯಲ್ಲಿ ಮತ್ತಷ್ಟು ಮೈಕ್ರೋ ಕಂಟೈನ್ಮೆಂಟ್ ಝೋನ್ಗಳನ್ನು ಹೆಚ್ಚಿಸಲಾಗುತ್ತದೆ. ಯಾವುದೇ ಆದೇಶ ಜಾರಿ ಮಾಡಿದರೂ ಸಾರ್ವಜನಿಕರ ಸಹಕಾರವಿಲ್ಲದೆ ಅದನ್ನು ಪೂರ್ಣಗೊಳಿಸಲಾಗುವುದಿಲ್ಲ. ಹೀಗಾಗಿ ಸಾರ್ವಜನಿಕರು ಸಹಕಾರ ನೀಡಬೇಕಿದೆ. ಲಾಕ್ಡೌನ್ ವಿನಾಯಿತಿಯನ್ನು ರೈತರು ಮತ್ತು ಜನಸಾಮಾನ್ಯರ ಸಂಕಷ್ಟದ ದೃಷ್ಟಿಯಿಂದ ಜಿಲ್ಲಾ ಉಸ್ತುವಾರಿ ಸಚಿವರ ಸೂಚನೆಯಂತೆ ಕೈಗೊಳ್ಳಲಾಗುತ್ತದೆ. ಯಾವುದೇ ಕಾರಣಕ್ಕೂ ಬೇಕಾಬಿಟ್ಟಿ ತಿರುಗಾಟಕ್ಕೆ ಅವಕಾಶವಿಲ್ಲ. ಒಂದೊಮ್ಮೆ ಕಂಡ ಕಂಡಲ್ಲಿ ಸಂಚಾರ ಮಾಡಿದ್ದು ಕಂಡಲ್ಲಿ ಪೊಲೀಸರು ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಲಿದ್ದಾರೆ ಎಂದರು.
ಫೋರ್ಸ್ ಮಾಡಲಿಕ್ಕೆ ಮತ್ತೆ ಒಂದು ಸ್ಟ್ರಾಂಗ್ ಹ್ಯಾಂಡ್ ಅನ್ನ ನಾವು ಮಾಡಬೇಕಾದ ಅವಶ್ಯಕತೆ. ಆ ತರ ಅವಕಾಶ ಕೊಡದೆ ಈ ಒಂದು ಇದನ್ನ ಸದುಪಯೋಗ ಮಾಡ್ಕೋಬೇಕು. ನಾಳೆ ನಾಡಿದ್ದು ಅಂದ್ರೆ ಫ್ರೈಡೆ, ಸ್ಯಾಟರ್ಡೆ, ಸಂಡೇ ಸಂಪೂರ್ಣವಾದ ಲಾಕ್ ಡೌನ್ ಇರುತ್ತೆ. ಫ್ರೈಡೆ ಕೊಟ್ಟಿರುವಂತಹ ಅವಕಾಶ ನಾವು ಏನು ಆದೇಶ ಕೊಟ್ಟಿದ್ದೀವಿ ಅದನ್ನ ಹಿಂಪಡೀತಾ ಇದ್ದೀವಿ. ನೆಕ್ಸ್ಟ್ ವೀಕ್ ಅಲ್ಲಿ Monday, Tuesday, Wednesday, Thursday 8 o'clock ಇಂದ 12 o'clock ನಾವು ಅಂಗಡಿಗಳನ್ನ ಈ ಅವಶ್ಯಕತೆ ಇರುವಂತ ಅಂಗಡಿಗಳಂತ ಏನ್ ಸರ್ಕಾರ ಪಟ್ಟಿ ಮಾಡಿದೆ ಆ ಅಂಗಡಿಗಳನ್ನ ನಾವು ತೆರೆದಿರ್ತೀವಿ. ಬಟ್ ಲೋಕಲ್ ಅಲ್ಲಿ ಓಡಾಟ ಮಾಡಂಗಿಲ್ಲ. ಜಾಸ್ತಿ ಮೈಕ್ರೋ ಕಂಟೈನ್ಮೆಂಟ್ ಝೋನ್ಸ್ ಅನ್ನ ಮಾಡ್ತೀವಿ, ಅದನ್ನ ಕಂಟ್ರೋಲ್ ಮಾಡ್ತೀವಿ. ಅದನ್ನ ಮತ್ತೆ ರಿವೈಸ್ ಮಾಡ್ತೀವಿ. ಏನಂತ ಹೇಳಿದ್ರೆ ಇದರಲ್ಲಿ ಒಂದಷ್ಟು ವಿಚಾರಗಳು ನಾವು ಈಗಾಗಲೇ ಹೇಳಿದಂಗೆ ಒಂದೇ ವಾರ ಇರುವುದನ್ನು ಮಾನ್ಸೂನ್ ಸೆಟ್ ಆದ್ಮೇಲೆ ಆ ಸಮಸ್ಯೆಗಳು ಅವ್ರಿಗೂ ಇಡೀ ವರ್ಷದ್ದು ಅವ್ರಿಗೆ ಫಾರ್ಮರ್ಸ್ಗೆ ಸಿಗ್ಲಿಲ್ಲ ಅಂತ ಸಮಸ್ಯೆ ಇದೆ. ಸೊ ಅದರಿಂದ ನಾವು ಹೆಚ್ಚಿನ ಲೋಕಲ್ ಕಂಟೈನ್ಮೆಂಟ್ ಝೋನ್ಸ್ ಅನ್ನ ಮಾಡ್ತೀವಿ. ಟೌನ್ ಏರಿಯಾಸ್ ಅಲ್ಲಿ ಎಲ್ಲೆಲ್ಲೆಲ್ಲ ಇದೆ ಮೈಕ್ರೋ ಕಂಟೈನ್ಮೆಂಟ್ ಝೋನ್ಸ್ ಅನ್ನ ಹೆಚ್ಚು ಮಾಡ್ತೀವಿ. ಸಾಕಷ್ಟು ಮೈಕ್ರೋ ಕಂಟೈನ್ಮೆಂಟ್ ಝೋನ್ಸ್ ಮಾಡ್ತೀವಿ. ಅಲ್ಲಿ ಮನೆ ಮನೆಗೆ ವ್ಯವಸ್ಥೆಗಳನ್ನ ತಲುಪಲು ಈಗಾಗಲೇ ಮಾಡ್ಕೊಂಡಿದ್ದಾರೆ. ಅದನ್ನು ಕೂಡ ಇನ್ನೂ ಕಟ್ಟುನಿಟ್ಟಾಗಿ ಮಾಡೋದಕ್ಕೆ ಎಲ್ಲರಿಗೂ ಸೂಚನೆ ಕೊಡ್ತೇವೆ. ಈ ಹಳ್ಳಿಗಳಿಂದ ಈ ತರ ನಾನು ಹೇಳಿದ್ದು ಅವಶ್ಯಕತೆ ಇರುವವರಿಗೆ ತೊಂದರೆ ಬಾರದಂಗೆ ನಾವು ನೋಡ್ಕೊಳ್ತೀವಿ. ಪಂಚಾಯತ್ PDOಸ್ ಇವರಿಗೆಲ್ಲ ಕೂಡ ಎಲ್ಲಿ ಎಲ್ಲಿ ಸಮಸ್ಯೆಗಳಿದೆ ಅಲ್ಲಿ ಕೋಆರ್ಡಿನೇಟೆಡ್ ಆಗಿ ಮಾಡ್ಲಿಕ್ಕೆ, ಅಂದ್ರೆ ಅಷ್ಟು ಜನ ಹೋಗೋದು ಬದಲು ಒಂದಷ್ಟು ಜನ ಬಂದು ತಗೊಳ್ಳುವ ಹಾಗೆ ಅಲ್ಲಲ್ಲಿ ಲೋಕಲ್ ವ್ಯವಸ್ಥೆಗಳನ್ನ ಮಾಡ್ಕೊಳ್ಳಿಕ್ಕೆ ಹೇಳಿದ್ವಿ.
ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕೋವಿಡ್ ಸೋಂಕು ಹಳ್ಳಿಗಳತ್ತ ಮುಖ ಮಾಡಿದೆ ಎನ್ನುವ ಸಂಗತಿ ಹಳೆಯದು. ಪಟ್ಟಣಕ್ಕಿಂತ ಗ್ರಾಮಗಳಲ್ಲಿಯೇ ಕೊರೋನಾರ್ಭಟದ ಸುದ್ದಿ ಜೋರಾಗುತ್ತಿರುವುದಕ್ಕೆ ಭಟ್ಕಳ ತಾಲೂಕಿನ ಶಿರಾಲಿ ಗ್ರಾಮ ಪಂಚಾಯತ್ ತಾಜಾ ನಿದರ್ಶನ. ಜಿಲ್ಲೆಯಲ್ಲಿಯೇ ಅತಿ ದೊಡ್ಡ ಗ್ರಾಮ ಪಂಚಾಯತ್ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಶಿರಾಲಿ ಗ್ರಾಮ ಪಂಚಾಯತ್ ಪ್ರಸ್ತುತ ಭಟ್ಕಳ ತಾಲೂಕಿನ ಕೊರೋನಾ ಹಾಟ್ಸ್ಪಾಟ್ ಆಗಿ ಪರಿವರ್ತನೆಯಾಗಿದೆ. ನಿತ್ಯವೂ ಕೊರೋನಾ ಸೋಂಕಿತರ ಸಂಖ್ಯೆ ಏರಿಕೆಯಾಗುತ್ತಲೇ ಇದ್ದು, ಇದಕ್ಕೆ ನಿಯಂತ್ರಣ ಹೇರುವ ನಿಟ್ಟಿನಲ್ಲಿ ಶಿರಾಲಿಯಲ್ಲಿ ಕಂಟೈನ್ಮೆಂಟ್ ಝೋನ್ ನಿರ್ಬಂಧ ಮುಂದುವರೆದಿದೆ.
ಇನ್ನು ಭಟ್ಕಳ ತಾಲೂಕಿನ ಶಿರಾಲಿ ಗ್ರಾಮ ಪಂಚಾಯತ್ 35 ಸದಸ್ಯ ಬಲ ಹೊಂದಿದ್ದು, ಇಲ್ಲಿನ ಬಹಳಷ್ಟು ಜನರು ಬೆಂಗಳೂರು, ಮಹಾರಾಷ್ಟ್ರ ಸೇರಿದಂತೆ ವಿವಿಧ ಮಹಾನಗರಗಳಲ್ಲಿ ಉದ್ಯೋಗದಲ್ಲಿದ್ದಾರೆ. ಪರ ಊರಿನ ಹೋಟೆಲ್ನಲ್ಲಿ ಕೆಲಸ ಮಾಡಿಕೊಂಡವರ ಸಂಖ್ಯೆಯೂ ದೊಡ್ಡದೇ ಇದೆ. ಕರೋನಾ ತಡೆಯಲು ದೇಶಾದ್ಯಂತ ಲಾಕ್ಡೌನ್ ಹೇರುತ್ತಿದ್ದಂತೆಯೇ ಇವರೆಲ್ಲ ಊರಿನತ್ತ ಮುಖ ಮಾಡಿದ್ದಾರೆ. ಈ ವರ್ಷ ಕರೋನಾ ಎರಡನೇ ಅಲೆ ಸಂದರ್ಭದಲ್ಲಿ ಹೊರಗಿನಿಂದ ಬಂದವರಿಗೆ ಹೋಮ್ ಕ್ವಾರಂಟೈನ್ ನಿರ್ಬಂಧವೇನೂ ಇದ್ದಿರಲಿಲ್ಲ. ಕರೋನಾ ಸೋಂಕು ಏರಿಕೆ ಕಾಣಲು ಇದು ಒಂದು ಕಾರಣವಾಗಿರಬಹುದು ಎನ್ನುತ್ತಾರೆ ಶಿರಾಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ರೇವತಿ ರವಿಶಂಕರ್ ನಾಯ್ಕ್.
ಪಂಚಾಯತ್ ಆಗಿರುವುದರಿಂದ ಗುಡಿಸಲು ಶಿರಾಲಿ ಗ್ರಾಮ ಪಂಚಾಯತ್ ದೊಡ್ಡ ಪಂಚಾಯತ್ ಆಗಿರುವುದರಿಂದ ಫಸ್ಟ್ ಹೊರಗಡೆ ಲಾಕ್ಡೌನ್ ಆದವಾಗ ಊರು ಇಲ್ಲಿ ಹೊರಗೆ ಕಂಪ್ನಿ ಬೆಂಗಳೂರು, ಬೊಂಬಾಯಿ ಹೊರಗಡೆ ಎಲ್ಲ ಹೊರ ಕಂಪ್ನಿ ಮಹಾರಾಷ್ಟ್ರ ಆ ಕಡೆ ಎಲ್ಲ ಕೆಲಸ ಮಾಡ್ತಾ ಇದ್ರು. ಲಾಕ್ಡೌನ್ ಆದ ತಕ್ಷಣ ಊರಿಗೆ ಬಂದರು. ಅಲ್ಲಿ ನಾವು ಹೋಮ್ ಕ್ವಾರಂಟೈನ್ ಹೋಮ್ ಮೊದಲೇ ಅವಕಾಶ ಇಲ್ಲ ಆಗಿತ್ತು ಹೋದ ವರ್ಷ ಎಲ್ಲ ಆದವಾಗ. ಈ ಸಲ ಮಾಡಲಿಲ್ಲ ನಾವು. ಹೋಮ್ ಮನೆಗೆ ಬಂದು ಸೇರ್ಕೊಂಡ್ರು ಯಾವುದೇ ಒಂದು ಕಟ್ಟುನಿಟ್ಟಿನ ನಿರ್ಬಂಧ ನಾವು ಹೇರಲಿಲ್ಲ. ಹಂಗೆ ಮಾಡಿ ಸಮುದಾಯಕ್ಕೆ ಕನ್ವರ್ಟ್ ಆಗಿ ಶಿರಾಲಿ ಸೀಲ್ ಡೌನ್ ಆಗುವ ಅವಕಾಶ ಕೊಟ್ಟು ಮಾಡಿಕೊಟ್ಟಂಗೆ ಆಯಿತು. ಇದಕ್ಕೆ ಇದನ್ನು ತಡೆಗಟ್ಟೋ ಸಲ ನಮ್ಮ ಪಂಚಾಯತ್ ನಾವೆಲ್ಲರೂ ಪ್ರಾಮಾಣಿಕವಾಗಿ ಸತತ ಪ್ರಯತ್ನ ಮಾಡ್ತಾ ಇದ್ದೀವಿ.
ಟಾಸ್ಕ್ ಫೋರ್ಸ್ ಸಮಿತಿ ಮಾಡಿದ್ದಾರೆ.
ಟಾಸ್ಕ್ ಫೋರ್ಸ್ ಸಮಿತಿ ರಚನೆ ಮಾಡಿದ್ರೆ ಆ ವಾರ್ಡಿನ ಮೆಂಬರಿಗೆ ಆ ವಾರ್ಡಿನ ಅವಶ್ಯಕತೆ ದಿನಸಿ ಸಾಮಾನು ತರಕಾರಿಗಳನ್ನು ನೀವು ನೋಡ್ಕೊಳ್ಳುವಂತೆ ಕ್ರಮ ವಹಿಸಬೇಕು ಅಂತೇಳಿ ನಾವು ಔಷಧಿ ಏನಾದರೂ ಬೇಕಾದರೆ ಅದೆಲ್ಲ ನೋಡ್ಕೊತಾ ಇದ್ದೀವಿ, ಅಗತ್ಯ ವಸ್ತುಗಳನ್ನೆಲ್ಲ.
ಇನ್ನು ಹೊರಗಿನಿಂದ ಬಂದವರು ಯಾವುದೇ ನಿಯಂತ್ರಣ ಇಲ್ಲದೆ ಶಿರಾಲಿ ಪೇಟೆಯಲ್ಲಿ ಓಡಾಡಿಕೊಂಡು ಇದ್ದರು. ಇದಾವುದರ ಪರಿವೆಯೇ ಇಲ್ಲದ ಶಿರಾಲಿ ಸುತ್ತಮುತ್ತಲಿನ ಹಳ್ಳಿಯ ಮಂದಿ ಪೇಟೆಗೆ ಬಂದು ಸಾಮಾನು ಖರೀದಿಸುವುದನ್ನು ಮರೆಯಲಿಲ್ಲ. ಇದರಿಂದ ಸೋಂಕಿತರ ಸಂಖ್ಯೆ ಗಣನೀಯ ಪ್ರಮಾಣದಲ್ಲಿ ಏರಿಕೆಯಾಗಿದೆ ಎಂಬ ಅಭಿಪ್ರಾಯ ಸ್ಥಳೀಯವಾಗಿ ಕೇಳಿಬಂದಿದೆ. ಯಾವಾಗ ಜಿಲ್ಲಾಡಳಿತವೇ ಶಿರಾಲಿಯನ್ನು ಕಂಟೈನ್ಮೆಂಟ್ ಝೋನ್ ಎಂದು ಘೋಷಿಸಿತ್ತೋ ಸ್ಥಳೀಯ ಆಡಳಿತವು ಜಾಗೃತವಾಗಿದೆ. ಈ ಕುರಿತು ಮಾತನಾಡಿರುವ ಶಿರಾಲಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಭಾಸ್ಕರ್ ದೈಮನೆ, ಶಿರಾಲಿ ಭಾಗದ ವರ್ತಕರು ನಮ್ಮೊಂದಿಗೆ ಕೈ ಜೋಡಿಸುತ್ತಿರುವುದು ಸಂತಸ ತಂದಿದೆ. ಇವೆಲ್ಲದರ ಒಟ್ಟಾರೆ ಫಲಿತಾಂಶ ಎಂಬಂತೆ ಕೆಲವೇ ದಿನಗಳಲ್ಲಿ ಶಿರಾಲಿಯಲ್ಲಿ ಕೊರೋನಾ ಸೋಂಕು ನಿಯಂತ್ರಣಕ್ಕೆ ಬರಲಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ.
ಶಿರಾಲಿ ಗ್ರಾಮ ಪಂಚಾಯತ್ದಲ್ಲಿ ಕೋವಿಡ್ ಪಾಸಿಟಿವ್ ಬಂದವರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇರೋದು ಸತ್ಯ. ಆದರೆ ಶಿರಾಲಿ ಒಂದು ದೊಡ್ಡ ಪಂಚಾಯತ್ ಆಗಿರೋದ್ರಿಂದ ಮತ್ತು ವಿದ್ಯಾಭ್ಯಾಸ ಮಾಡಿದಂಥ ಹೆಚ್ಚಿನ ಜನ ಬೆಂಗಳೂರು, ಮಹಾರಾಷ್ಟ್ರಗಳಲ್ಲಿ ತಮ್ಮ ಕೆಲಸವನ್ನು ನಿರ್ವಹಿಸ್ತಾ ಇದ್ದು, ಅಲ್ಲಿ ಕೋವಿಡ್ ಪ್ರಸರಣ ಹೆಚ್ಚಾಗಿ ಲಾಕ್ಡೌನ್ ಹೇರಿದಂಥ ಸಂದರ್ಭದಲ್ಲಿ ತಮ್ಮ ತಮ್ಮ ಊರುಗಳಿಗೆ ಬಂದರು. ಊರುಗಳಿಗೆ ಬಂದವಾಗ ಇಲ್ಲಿ ಸ್ಥಳೀಯವಾಗಿ ಕೆಲವಷ್ಟು ಸಂಪರ್ಕದಿಂದಾಗಿ ಆ ಸಂಖ್ಯೆ ಹೆಚ್ಚಾಯಿತು. ಆ ನಂತರದಲ್ಲಿ ನಾವು ಗ್ರಾಮ ಪಂಚಾಯತು ಹಾಗೂ ಎಲ್ಲ ಅಧಿಕಾರಿಗಳ ನೇತೃತ್ವದಲ್ಲಿ ಅವುಗಳನ್ನು ಕಂಟ್ರೋಲ್ ಮಾಡಲಿಕ್ಕೆ ಏನೇನು ಕ್ರಮ ಬೇಕು ಅದನ್ನೆಲ್ಲ ಮಾಡಿದ್ವಿ. ಮಟ್ಟದಲ್ಲಿ ನಡೀತಾ ಇದೆ. ಅದಕ್ಕೆ ವರ್ತಕರು ಸಹ ನಮ್ಮ ಜೊತೆ ಸಹಕಾರಿಯಾಗಿ ನಿಂತಿದ್ದಾರೆ. ಹೀಗಾಗಿ ಇತ್ತೀಚೆಗೆ ಅದರ ಸಹ ಪ್ರಮಾಣ ಕಡಿಮೆ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಇನ್ನೊಂದು ಸ್ವಲ್ಪ ದಿವಸದಲ್ಲಿ ನಾವು ಸಂಪೂರ್ಣವಾಗಿ ಕೋವಿಡ್ನಿಂದ ಮುಕ್ತವಾಗಿ ನಮ್ಮ ಪಂಚಾಯತ್ ಕೋವಿಡ್ ಮುಕ್ತವಾಗ್ತಿದೆ ಅಂತ ಹೇಳಲಿಕ್ಕೆ.
ಇನ್ನು ಶಿರಾಲಿ ಪಂಚಾಯತ್ ಮಟ್ಟದಲ್ಲಿ ಕಾರ್ಯಪಡೆ ರಚನೆಯಾಗಿದ್ದು, ಸೋಂಕಿತರನ್ನು ಮನೆಯನ್ನು ಬಿಟ್ಟು ಹೊರಗೆ ಅಡ್ಡಾಡದಂತೆ ನಿರ್ದೇಶನ ನೀಡಲಾಗುತ್ತಿದೆ. ಲಾಕ್ಡೌನ್ನಿಂದ ಔಷಧ, ಆಹಾರ ಪೂರೈಕೆಗೆ ವ್ಯತ್ಯಯವಾಗದಂತೆ ಜನರಿಗೆ ನೆರವಾಗಲು ಕಾರ್ಯಪಡೆಯ ಸದಸ್ಯರಿಗೆ ಸೂಚಿಸಲಾಗಿದೆ. ಒಟ್ಟಾರೆಯಾಗಿ ಶಿರಾಲಿ ಗ್ರಾಮದಲ್ಲಿ ಕೋವಿಡ್ ಸೋಂಕಿನ ಸರಪಳಿ ಕಳಚಲು ಗ್ರಾಮ ಪಂಚಾಯತ್ ಮುಂದಾಗಿದೆ.
ಜಿಲ್ಲೆಯಲ್ಲಿ ಕೋವಿಡ್ ಸೋಂಕು ಹೆಚ್ಚುತ್ತಿರುವ ಹಿನ್ನೆಲೆಯಲ್ಲಿ ಆರೋಗ್ಯ ತಪಾಸಣೆ ನಡೆಸುವ ಜೊತೆಗೆ ಕೊರೋನಾ ಕುರಿತು ಜಾಗೃತಿ ಮೂಡಿಸುವ ಸಲುವಾಗಿ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಪ್ರತಿ ತಾಲೂಕಿಗೆ ಕೊಡುಗೆ ನೀಡಲಾಗಿರುವ ಆರೋಗ್ಯ ಹಸ್ತ ವಾಹನಗಳಿಗೆ ಗುರುವಾರ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಭೀಮಣ್ಣ ನಾಯ್ಕ್ ಶಿರ್ಸಿಯಲ್ಲಿ ಚಾಲನೆ ನೀಡಿದರು.
ಇನ್ನು ಶಿರಸಿಯ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಆಯೋಜಿಸಿದ್ದ ಸರಳ ಸಮಾರಂಭದಲ್ಲಿ ಶಿರಸಿ ಹಾಗೂ ಸಿದ್ದಾಪುರ ತಾಲೂಕಿನಾದ್ಯಂತ ಸಂಚರಿಸುವ ಆರೋಗ್ಯ ಹಸ್ತ ವಾಹನಗಳಿಗೆ ಗುರುವಾರ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಭೀಮಣ್ಣ ನಾಯ್ಕ ಅವರು ಚಾಲನೆ ನೀಡಿದರು. ಸ್ಕಾಡ್ವೇಸ್ ಸಹಯೋಗದಲ್ಲಿ ಸಂಚರಿಸಲಿರುವ ವಾಹನದಲ್ಲಿ ನುರಿತ ಆರೋಗ್ಯ ಸಿಬ್ಬಂದಿ ಹಾಗೂ ಸಕಲ ಸೌಲಭ್ಯವನ್ನು ಕಲ್ಪಿಸಲಾಗಿದೆ.
ಇನ್ನು ಈ ವೇಳೆ ಮಾತನಾಡಿದ ಭೀಮಣ್ಣ ನಾಯ್ಕ್ ಅವರು, ಇತ್ತೀಚೆಗೆ ಗ್ರಾಮೀಣ ಭಾಗದಲ್ಲಿ ಕೊರೋನಾ ವ್ಯಾಪಕವಾಗಿ ಹರಡುತ್ತಿದ್ದು, ಇದನ್ನು ನಿಯಂತ್ರಿಸುವಲ್ಲಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಸಂಪೂರ್ಣ ವಿಫಲವಾಗಿದೆ. ಜಿಲ್ಲೆಯಲ್ಲಿ ಅಧಿಕಾರಿಗಳು, ವೈದ್ಯರು ಶಕ್ತಿ ಮೀರಿ ಕೆಲಸ ಮಾಡುತ್ತಿದ್ದರೂ ಸರ್ಕಾರದಿಂದ ಸೌಲಭ್ಯವಿಲ್ಲದೆ ವಿಫಲರಾಗಿದ್ದಾರೆ. ಸ್ಕಾಡ್ವೆ ಸಹಯೋಗದೊಂದಿಗೆ ಸಹಾಯ ಹಸ್ತದ ವಾಹನ ಬಿಟ್ಟು ಗ್ರಾಮೀಣ ಭಾಗದ ಜನರ ಆರೋಗ್ಯ ಪರೀಕ್ಷೆ ಹಾಗೂ ಜಾಗೃತಿ ಮೂಡಿಸುವ ಕೆಲಸ ಆರಂಭಿಸಲಾಗುತ್ತಿದೆ. ವಾಹನದಲ್ಲಿ ನುರಿತ ಸಿಬ್ಬಂದಿ ಜೊತೆ ಎಲ್ಲಾ ವ್ಯವಸ್ಥೆ ಕಲ್ಪಿಸಲಾಗಿದೆ. ಕಾಂಗ್ರೆಸ್ನಿಂದ ಜನರಿಗೆ ಶಕ್ತಿ ತುಂಬುವ ಕೆಲಸವನ್ನು ನಡೆಸಲಾಗುತ್ತಿದೆ. ಇನ್ನು ಚುನಾವಣೆ ಸಮಯದಲ್ಲಿ ಜನರನ್ನು ಓಲೈಸಿ ಲಾಭ ಗಳಿಸುವ ಶಾಸಕರು ಜನ ಕಷ್ಟದಲ್ಲಿದ್ದಾಗ ವೈಯಕ್ತಿಕವಾಗಿ ಸಹಾಯ ಮಾಡಿ ಜನರ ಋಣ ತೀರಿಸಬೇಕೆಂದು ತಿಳಿಸಿದರು.
ತಾವೇನಾದರೂ ಕೂಡ ಈ ಥರ ಜ್ವರ ಕೆಮ್ಮು ಆಗಿ ಬಂದಿದ್ದಿದ್ರೆ ತಕ್ಷಣ ನೀವು ವೈದ್ಯರನ್ನ ಭೇಟಿಯಾಗುವಂಥದ್ದು, ಸರ್ಕಾರಿ ಆಸ್ಪತ್ರೆಗಳನ್ನ ಭೇಟಿಯಾಗಿ ತಮ್ಮ ದೇಹದ ಚಿಕಿತ್ಸೆಯನ್ನು ತಾವು ಮಾಡ್ಕೊಳ್ಳಿ, ದೇಹವನ್ನು ಪರೀಕ್ಷೆಯನ್ನು ಮಾಡ್ಕೊಳ್ಳಿ ಅನ್ನುವಂಥ ಅವೇರ್ನೆಸ್ ಮಾಡ್ತಕ್ಕಂಥ ಕೆಲಸವನ್ನ ಇವತ್ತಿನಿಂದ ನಾವು ಪ್ರಾರಂಭ ಮಾಡಿದ್ವಿ. ನಾವು ಈಗಾಗಲೇ 2-3 ಅದಕ್ಕೆ ತಕ್ಕಂಥ ವೆಹಿಕಲ್ಗಳನ್ನು ಕೂಡ ನಾವು ಸಿದ್ಧ ಮಾಡಿದ್ವಿ. ನಾವು ಆ ವೆಹಿಕಲಲ್ಲಿ ಥರ್ಮಾಮೀಟ್ರ್, ಆಕ್ಸಿಮೀಟ್ರ್ ಇರುತ್ತೆ, ನಮ್ಮ ನುರಿತ ಡಾಕ್ಟರ್ಸ್ ಕೂಡ ಅಲ್ಲಿ ವೈದ್ಯರು ಕೂಡ ಇರುವಂಥದ್ದು, ಅಲ್ಲಿ ಮಾಸ್ಕ್ ಇರುತ್ತೆ, PP kit ಅವಶ್ಯಕತೆ ಬಿದ್ದರೆ PP kit ಕೂಡ ಇರುತ್ತೆ, ಸ್ಯಾನಿಟೈಸರ್, ಹೀಗೆ ಎಲ್ಲ ರೀತಿಯ ಪೂರಕವಾಗಿರ್ತಕ್ಕಂಥ ವ್ಯವಸ್ಥೆ ಮತ್ತು ಅಲ್ಲಿ BP ಶುಗರನ್ನು ನೋಡ್ತಕ್ಕಂಥ ವ್ಯವಸ್ಥೆನೂ ಕೂಡ ಈ ಒಂದು ವೆಹಿಕಲಲ್ಲಿ ಇರುವಂತಹದ್ದು. ಇದು ಬರೀ ಇವತ್ತು ಒಂದೇ ದಿನ ಅಂತಲ್ಲ, ಇದು ನಿರಂತರವಾಗಿ ನಡೀತಾ ಇರುತ್ತೆ. ಪ್ರತಿಯೊಂದು ಪಂಚಾಯತ್ ವ್ಯಾಪ್ತಿಯಲ್ಲಿ ಹೋಗಿ ಎಲ್ರಿಗೂ ಆಸಕ್ತರಿಗೆ ಚಿಕಿತ್ಸೆ, ಆ ಒಂದು ಪರೀಕ್ಷೆಯನ್ನು ಮಾಡೋದ್ರ ಮುಖಾಂತರ ಅವರಿಗೆ ಶಕ್ತಿಯನ್ನು, ಧೈರ್ಯವನ್ನು ಹೇಳ್ತಕ್ಕಂಥ ಕೆಲಸ ಇವತ್ತು ಕಾಂಗ್ರೆಸ್ ಪಾರ್ಟಿಯ ಎಲ್ಲ ಮುಖಂಡರು, ಕಾರ್ಯಕರ್ತರು, ಮುಖಂಡರು, ಎಲ್ಲ ಹಂತದ ಚುನಾಯಿತ ಸದಸ್ಯರು, ನಮ್ಮ ಎಲ್ಲ ಬ್ಲಾಕಿನ ಅಧ್ಯಕ್ಷರು, ಸೆಲ್ಲಿನ ಅಧ್ಯಕ್ಷರು ಎಲ್ಲರೂ ಸೇರಿ ನಾವು ಇವತ್ತು ಇಡೀ ಜಿಲ್ಲೆಯಾದ್ಯಂತ ಎಲ್ಲರೂ ಕೂಡ ಮಾಡ್ತಾ ಇದ್ದೀವಿ.
ಹಳಿಯಾಳ ಪಟ್ಟಣದಲ್ಲಿ ಬಹುಕೋಟಿ ರೂಪಾಯಿ ವೆಚ್ಚದಲ್ಲಿ ಕೈಗೊಂಡಿರುವ ಒಳಚರಂಡಿ ಕಾಮಗಾರಿಯನ್ನು ಲಾಕ್ಡೌನ್ ಸಮಯದಲ್ಲಿ ಕೈಗೊಳ್ಳಲಾಗಿದ್ದು, ಕಾಮಗಾರಿಯಿಂದಾಗಿ ರಸ್ತೆಗಳು ಸಂಪೂರ್ಣ ಹದಗೆಟ್ಟಿದ್ದು, ಕೂಡಲೇ ದುರಸ್ತಿ ಕಾಮಗಾರಿಯನ್ನು ನಡೆಸುವಂತೆ ಜನತೆ ಆಗ್ರಹಿಸುತ್ತಿದ್ದಾರೆ.
ಲಾಕ್ಡೌನ್ ಘೋಷಣೆಯಾಗಿರುವುದರಿಂದ ಯುಜಿಡಿ ಕಾಮಗಾರಿ ಶರವೇಗದಲ್ಲಿ ನಡೆಯುತ್ತಿದ್ದು, ಬರುವ ವರ್ಷದಲ್ಲಿ ಸಂಪೂರ್ಣವಾಗಿ ಕಾಮಗಾರಿ ಮುಕ್ತಾಯವಾಗುತ್ತದೆ. ಆದರೆ ಕಾಮಗಾರಿಯಿಂದ ದುರಸ್ತಿಗೀಡಾದ ರಸ್ತೆಗಳನ್ನು ಸರಿಪಡಿಸದೇ ಇರುವುದು ಪಟ್ಟಣದ ಜನತೆಯ ಕೆಂಗಣ್ಣಿಗೆ ಗುರಿಯಾಗಿದೆ. ರಸ್ತೆಯ ಮಧ್ಯಭಾಗವನ್ನು ಅಗೆದು ಕೊಳವೆಗಳನ್ನು ಜೋಡಿಸಿ ಮಣ್ಣು ಮುಚ್ಚಿ ಕೈ ತೊಳೆದುಕೊಳ್ಳುವ ಗುತ್ತಿಗೆದಾರನ ನಡೆಯನ್ನು ಪ್ರಶ್ನಿಸಬೇಕಾದ ಪುರಸಭೆ ಅಧಿಕಾರಿಗಳು ಹಾಗೂ ಸದಸ್ಯರು ಕಣ್ಮುಚ್ಚಿ ಕುಳಿತುಕೊಂಡಿದ್ದಾರೆ ಎಂದು ಸಾರ್ವಜನಿಕರು ದೂರುತ್ತಿದ್ದಾರೆ. ಇನ್ನು ಹಳಿಯಾಳ ಪಟ್ಟಣದಲ್ಲಿ ಸಂಚರಿಸಲು ಸಾಧ್ಯವಾಗದಂತಹ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಪ್ರತಿನಿತ್ಯ ಧೂಳಿನ ಸ್ನಾನ ಖಾಯಮಾಗಿದೆ ಹಾಗೂ ಸಣ್ಣ ಪುಟ್ಟ ಅಪಘಾತಗಳು ಸಹ ಸಂಭವಿಸುತ್ತಿವೆ. ಮಳೆಗಾಲ ಆರಂಭವಾಯಿತೆಂದರೆ ಸಂಚರಿಸುವುದೇ ದುಸ್ತರವಾಗುತ್ತದೆ. ಸದ್ಯ ಲಾಕ್ಡೌನ್ ಘೋಷಣೆ ಆಗಿದ್ದು ಹಳಿಯಾಳ ಪಟ್ಟಣವನ್ನು ಸಂಪೂರ್ಣ ಸೀಲ್ ಡೌನ್ ಮಾಡಲಾಗಿದೆ. ಈ ಕಾರಣದಿಂದಾಗಿ ಜನರು ಸಹ ರಸ್ತೆಗಿಳಿಯುತ್ತಿಲ್ಲ. ಈ ಸಮಯದಲ್ಲಿಯೇ ದುರಸ್ತಿ ಕಾಮಗಾರಿಯನ್ನು ಆರಂಭಿಸಿದರೆ ಕೂಡಲೇ ಕಾಮಗಾರಿ ಪೂರ್ಣಗೊಳ್ಳುತ್ತದೆ ಎಂಬುದು ಹಲವರ ಅಭಿಪ್ರಾಯವಾಗಿದೆ.
ನಮ್ಮ ಹಳಿಯಾಳ ನಗರದಲ್ಲಿ ಒಳಚರಂಡಿ ಕಾಮಗಾರಿ ಸುಮಾರು ದಿನಗಳ ಕಾಲದಿಂದ ನಡೀತಾ ಇದೆ. ಆದರೆ ಕೆಲಸ ಮುಗಿದ ಮೇಲೂ ಕೂಡ ರಸ್ತೆಗಳು ಸಂಪೂರ್ಣವಾಗಿ ಹದಗೆಟ್ಟಿವೆ. ಈ ರಸ್ತೆಗಳನ್ನು ಯಾವುದೇ ಇಲಾಖೆಯ ಅಧಿಕಾರಿಗಳು ಇನ್ನೂ ಕೂಡ ಸರಿಪಡಿಸಿಲ್ಲ. ವಾಹನ ಸವಾರರಿಗೆ ಹಾಗೂ ನಿತ್ಯ ಓಡಾಡುವ ಸಾರ್ವಜನಿಕರಿಗೆ ಇದರಿಂದ ತುಂಬ ತೊಂದರೆಯಾಗುತ್ತಿದೆ. ಈ ಭಾಗದ ಶಾಸಕರು ದಯವಿಟ್ಟು ಇದರ ಬಗ್ಗೆ ಗಮನ ಹರಿಸಿ ತಕ್ಷಣವೇ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ಸೂಚನೆಯನ್ನು ನೀಡಿ ರಸ್ತೆಗಳನ್ನು ಸರಿಪಡಿಸುವಂತೆ ನಾವು ಕೇಳ್ಕೊಳ್ತಾ ಇದ್ದೇವೆ.
ಕೋವಿಡ್ ನಿಯಂತ್ರಣಕ್ಕೆ ಭಟ್ಕಳದ ಅಧಿಕಾರಿಗಳು ಮಹತ್ವದ ಹೆಜ್ಜೆ ಇರಿಸಿದ್ದು, ಹೋಮ್ ಕ್ವಾರಂಟೈನ್ ಪರಿಸ್ಥಿತಿಯನ್ನು ಅವಲೋಕಿಸಿ ಅಗತ್ಯ ಇದ್ದರೆ ಅವರನ್ನು ಕೋವಿಡ್ ಸೆಂಟರ್ಗೆ ಕರೆತರಲು ಯೋಜನೆ ರೂಪಿಸಲಾಗಿದೆ. ಈ ನಿಟ್ಟಿನಲ್ಲಿ ಗುರುವಾರದಂದು ಅಧಿಕಾರಿಗಳು ಹೋಮ್ ಕ್ವಾರಂಟೈನ್ ಇದ್ದವರ ಮನೆಗೆ ತೆರಳಿ ಮನವರಿಕೆ ಮಾಡುವ ಕಾರ್ಯ ಮಾಡಿದ್ದಾರೆ.
ಭಟ್ಕಳದಲ್ಲಿ ಪ್ರಸ್ತುತ 90% ಕೊರೋನಾ ಸೋಂಕಿತರು ಮನೆಯಲ್ಲಿಯೇ ಪ್ರತ್ಯೇಕವಾಗಿ ಉಳಿಯಲು ತೀರ್ಮಾನಿಸಿದ್ದು, ಉಳಿದವರು ಆಸ್ಪತ್ರೆ ಹಾಗೂ ಕೋವಿಡ್ ಸೆಂಟರ್ಗೆ ದಾಖಲಾಗಿದ್ದಾರೆ. ಆದರೆ ಸೋಂಕಿತರಿಗೆ ಪ್ರತ್ಯೇಕ ವ್ಯವಸ್ಥೆ ಇಲ್ಲದ ಮನೆಗಳನ್ನು ಗುರುತಿಸಲಾಗಿದ್ದು, ಅಲ್ಲಿರುವ ಸೋಂಕಿತರನ್ನು ಕೋವಿಡ್ ಸೆಂಟರ್ಗೆ ಬರುವಂತೆ ಮನವರಿಕೆ ಮಾಡಿಕೊಡಲಾಗುತ್ತದೆ. ಭಟ್ಕಳ ಸಹಾಯಕ ಆಯುಕ್ತೆ ಮಮತಾ ದೇವಿ ಅವರು ಗುರುವಾರ ಸಿಪಿಐ ದಿವಾಕರ್, ಪುರಸಭಾ ಮುಖ್ಯಾಧಿಕಾರಿ ದೇವರಾಜು ಹಾಗೂ ಸಿಬ್ಬಂದಿಗಳೊಂದಿಗೆ 45 ವರ್ಷಕ್ಕೂ ಮೇಲ್ಪಟ್ಟ ಹೋಮ್ ಕ್ವಾರಂಟೈನಿಗಳ ಮನೆಗೆ ಭೇಟಿ ನೀಡಿದರು.
ಬಂದ್ರಲ್ಲ ತೊಂದ್ರಲ್ಲ.
ಹೋಮ್ ಐಸೋಲೇಷನ್ ಟ್ಯಾಬ್ಲೆಟ್ಸ್ ಎಲ್ಲ ಇದೆಯಲ್ಲ?
ನಾವೇ ಇಲ್ಲ.
ಓಕೆ.
ತದನಂತರ ಸುದ್ದಿಗಾರರೊಂದಿಗೆ ಈ ಕುರಿತು ಮಾಹಿತಿ ನೀಡಿದ ಸಹಾಯಕ ಆಯುಕ್ತೆ ಮಮತಾ ದೇವಿ, ಭಟ್ಕಳ ತಾಲೂಕನ್ನು 10 ವಲಯಗಳನ್ನಾಗಿ ವಿಂಗಡಿಸಲಾಗಿದ್ದು, ಇದಕ್ಕಾಗಿ ಸಹಾಯಕ ಆಯುಕ್ತರು, ತಹಶೀಲ್ದಾರರು, ಸಿಪಿಐ ದಿವಾಕರ್, ಪುರಸಭಾ ಮುಖ್ಯಾಧಿಕಾರಿಗಳು ಸೇರಿದಂತೆ ತಾಲೂಕಿನ ವಿವಿಧ ಹಿರಿಯ ಅಧಿಕಾರಿಗಳನ್ನು ಒಳಗೊಂಡ ತಂಡಗಳನ್ನು ಕೋವಿಡ್ ಸೋಂಕಿತರ ನೆರವಿಗಾಗಿ ನಿಯೋಜಿಸಲಾಗಿದೆ. ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಅಂಗನವಾಡಿ, ಆಶಾ ಕಾರ್ಯಕರ್ತೆಯರು, ಬಿಎಲ್ಒ ಅಥವಾ ಶಿಕ್ಷಕರು, ಗ್ರಾಮ ಪಂಚಾಯತ್ ಅಧ್ಯಕ್ಷರು ಅಥವಾ ಸ್ಥಾಯಿ ಸಮಿತಿ ಸದಸ್ಯರು ಗ್ರಾಮ ಮಟ್ಟದಲ್ಲಿ ಕೋವಿಡ್ ಜಾಗೃತಿ ಹಾಗೂ ನೆರವು ಕಾರ್ಯವನ್ನು ಮುಂದುವರೆಸಲಿದ್ದಾರೆ ಎಂದು ವಿವರಿಸಿದರು.
ನಾವು CCCಗೆ ಕರ್ತರುವಂತ ಒಂದು ಎಲ್ಲ ವ್ಯವಸ್ಥಿತವಾಗಿ ಮಾಡಿದೀವಿ. ಅವರು ಸಾಕಷ್ಟು ಜನರಲ್ಲಿ ಅವ್ರಿಗೆ ಈಗಾಗಲೇ CCC ಹೇಗಿರುತ್ತೆ, ಏನು ನಮಗೆ ಪರ್ಸನಲ್ ಕೇರ್ ಸಿಗುತ್ತಾ ಇಲ್ವೋ ಅನ್ನೋ ದೃಷ್ಟಿಯಲ್ಲಿ ಇರೋದ್ರಿಂದ ನಮ್ಮೆಲ್ಲ ತಂಡ ಒಂದು ಮೇಲಧಿಕಾರಿಗಳಲ್ಲಿ ನಾವು ವಿಂಗಡಿಸ್ಕೊಂಡು 10 ಸೆಕ್ಟರ್ಸ್ ಮಾಡಿದ್ದಾರೆ ನಮ್ಮ CPI ಅವರು. ಸೊ ಅವ್ರ ನೇತೃತ್ವದಲ್ಲಿ ಒಂದು ತಂಡ, ಮತ್ತೆ ನನ್ನ ನೇತೃತ್ವದಲ್ಲಿ ಒಂದು, ಆಮೇಲೆ ಚೀಫ್ ಆಫೀಸರ್ ನಮ್ಮ ಏನು ಭಟ್ಕಲ್ ಟೌನ್ ಇರ್ತಾರೆ ಅವರು, ಮತ್ತೆ ತಹಸೀಲ್ದಾರು. ಸೊ ಎಲ್ಲರೂ ಈ ತಂಡ ನಾವು ನಮ್ಮ ಆಶಾ ವರ್ಕರ್ಸ್ಗೆ, ಟೀಮ್ಸ್ಗೆ ಅವರ ಕ್ಷೇತ್ರದಲ್ಲಿ ಯಾವ್ಯಾವ ರೀತಿಯಾದಂಥ ಸಮಸ್ಯೆ ಆಗ್ತಾ ಇದೆ ಇದ್ರ ಬಗ್ಗೆ ಎಲ್ಲ ನಾವೇ ಅರ್ಥಿಸ್ಕೊಂಡು ಜನರಿಗೆ ಒಂದು ಪ್ಲಸ್ ಅಧಿಕಾರಿಗಳಿಗೆ ಒಂದು ಏನು ಮಾರಲ್ ರೆಸ್ಪಾನ್ಸಿಬಿಲಿಟಿ ವಹಿಸೋದ್ರ ಜೊತೆಗೆ ಅವ್ರ ಕಷ್ಟ ಏನಿದೆ ಅಂತ ನೋಡೋಣ ಅಂತ ನಾವೇ ಪ್ರತ್ಯೇಕವಾಗಿ ಬಂದು ಎಲ್ಲ ಮನೆ ಮನೆಗೆ.
ಜಿಲ್ಲಾಡಳಿತ ಲಾಕ್ಡೌನ್ ಘೋಷಣೆ ಮಾಡಿಯೂ ವಾರಕ್ಕೆರಡು ದಿನ ಮುಂಜಾನೆ 4 ತಾಸು ಅಗತ್ಯ ವಸ್ತುಗಳ ಖರೀದಿಗೆ ಅವಕಾಶ ನೀಡಿದ್ದು, ಅದಕ್ಕೆ ಒಪ್ಪದ ದಾಂಡೇಲಿ ತಾಲೂಕಾಡಳಿತ ವಾರದ ಯಾವುದೇ ದಿನ ಯಾವುದೇ ರಿಯಾಯಿತಿ ನೀಡದೆ ಕಟ್ಟುನಿಟ್ಟಾಗಿ ಫುಲ್ ಡೇ ಲಾಕ್ಡೌನ್ ಜಾರಿ ಮಾಡಿ ಜಿಲ್ಲೆಗೆ ಮಾದರಿಯಾಗಿದೆ.
ವಿಶೇಷ ಕಂಟೈನ್ಮೆಂಟ್ ವಲಯ ಎಂದು ಗುರುತಿಸಿರುವ ದಾಂಡೇಲಿ ನಗರ ಹಾಗೂ ಅಂಬಿಕಾನಗರ ಮತ್ತು ಅಂಬೇವಾಡಿ ಗ್ರಾಮಾಂತರ ಭಾಗಗಳಲ್ಲಿ ಮೇ 16ರಿಂದಲೇ ಲಾಕ್ಡೌನ್ ಜಾರಿಯಲ್ಲಿದೆ. ಹಾಲು, ಔಷಧ ಅಂಗಡಿ ಹೊರತುಪಡಿಸಿ ಬೇರ್ಯಾವ ವ್ಯಾಪಾರಕ್ಕೂ ಅವಕಾಶವಿರಲಿಲ್ಲ. ಮದ್ಯದಂಗಡಿಗಳನ್ನು ಮುಚ್ಚಲಾಗಿತ್ತು. ತರಕಾರಿ, ದಿನಸಿ ಹಾಗೂ ಅಗತ್ಯ ಆಹಾರ ವಸ್ತುಗಳನ್ನು ವಾರ್ಡ್ಗಳಿಗೆ ಪೂರೈಕೆ ಮಾಡುವ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಸರ್ಕಾರ ಮೇ 24ರಿಂದ ಜೂನ್ 7ರವರೆಗೆ ಮತ್ತೆ ಲಾಕ್ಡೌನ್ ವಿಸ್ತರಿಸಿದೆ. ಜಿಲ್ಲಾಡಳಿತವೂ ಕೂಡ ಮಂಗಳವಾರ, ಶುಕ್ರವಾರ ಒಂದಿಷ್ಟು ಸಡಿಲಿಕೆ ನೀಡಿ ಲಾಕ್ಡೌನ್ ವಿಸ್ತರಿಸಿದೆ. ಆದರೆ ತಹಶೀಲ್ದಾರ್ ಶೈಲೇಶ್ ಪರಮಾನಂದ ಅವರು ಮಾತ್ರ ಜಿಲ್ಲಾಡಳಿತ ಸಮ್ಮತಿ ಪಡೆದು ಯಾವ ದಿನವೂ ಸಡಿಲಿಕೆ ಮಾಡದೆ ಲಾಕ್ಡೌನ್ ದಿನವಿಡೀ ಜಾರಿಯಾಗುವಂತೆ ನೋಡಿಕೊಂಡಿದ್ದಾರೆ. ಇದೀಗ ತಹಶೀಲ್ದಾರ್ ಶೈಲೇಶ್ ಪರಮಾನಂದರ ಈ ಕಾರ್ಯ ಇಡೀ ಜಿಲ್ಲೆಯಲ್ಲಿ ಸುದ್ದಿಯಲ್ಲಿದೆ. ಇನ್ನು ದಾಂಡೇಲಿಯಲ್ಲಿ ಕೊರೋನಾ ಸೋಂಕಿನ ಪ್ರಮಾಣ ಜಿಲ್ಲೆಯಲ್ಲಿಯೇ ಹೆಚ್ಚಿತ್ತು. ತಹಶೀಲ್ದಾರ್ ಶೈಲೇಶ್ ಪರಮಾನಂದ್ ಜಿಲ್ಲಾಡಳಿತದ ಸಮ್ಮತಿ ಪಡೆದು ಫುಲ್ ಡೇ ಲಾಕ್ಡೌನ್ ಜಾರಿ ಮಾಡಿದ್ದರು. ಅದರ ಪರಿಣಾಮ ಎನ್ನುವಂತೆ ದಾಂಡೇಲಿಯಲ್ಲಿ ಇದೀಗ ಸೋಂಕಿತರ ಹಾಗೂ ಸಾವಿನ ಪ್ರಮಾಣದಲ್ಲಿ ಇಳಿಕೆ ಕಂಡುಬರುತ್ತಿದೆ. ಇದು ಶೈಲೇಶ್ ಪರಮಾನಂದರ ದಿಟ್ಟ ಪ್ರಯೋಗದ ಫಲಿತಾಂಶ ಎನ್ನಬಹುದಾಗಿದೆ. ಕಳೆದ ವರ್ಷದ ಕೊರೋನಾ ಸಂದರ್ಭದಲ್ಲಿಯೂ ಅವರು ಇದೇ ರೀತಿ ಕ್ರಮ ಕೈಗೊಂಡು ಯಶಸ್ವಿಯಾಗಿದ್ದರು. ಹಾಗಾಗಿ ದಾಂಡೇಲಿ ತಾಲೂಕಾಡಳಿತದ ಮಾದರಿಯಲ್ಲಿ ಮುಂದಿನ ಶುಕ್ರವಾರ ಮತ್ತು ಮಂಗಳವಾರ ಜಿಲ್ಲಾದ್ಯಂತ ಯಾವ ಸಡಿಲಿಕೆ ಇಲ್ಲದೆ ಫುಲ್ ಡೇ ಲಾಕ್ಡೌನ್ ಮಾಡುವ ಸಾಧ್ಯತೆ ಇದೆ. ಇನ್ನು ಈ ಕುರಿತು Karavali Munjavu Digital ಜೊತೆ ಮಾತನಾಡಿರುವ ತಹಶೀಲ್ದಾರ್ ಶೈಲೇಶ್ ಪರಮಾನಂದ್, ಕಳೆದ ಅವಧಿಯಲ್ಲಿ ಕೊರೋನಾ ಬಂದಾಗಲೂ ನಾವು ಇದೇ ರೀತಿ ಕಟ್ಟುನಿಟ್ಟಿನ ಕ್ರಮ ಕೈಗೊಂಡು ಸೋಂಕು ನಿಯಂತ್ರಿಸುವಲ್ಲಿ ಯಶಸ್ವಿಯಾಗಿದ್ದೆವು. ಈ ಬಾರಿಯೂ ಅದರ ಅನುಭವದ ಆಧಾರದಲ್ಲಿಯೇ ಕಾರ್ಯಪ್ರವೃತ್ತರಾಗಿದ್ದೇವೆ. ಮಂಗಳವಾರ ಹಾಗೂ ಶುಕ್ರವಾರವೂ ವ್ಯಾಪಾರಕ್ಕೆ ಅವಕಾಶ ನೀಡಿಲ್ಲ. ಬದಲಿಗೆ ಅವರವರ ವಾರ್ಡಿಗೆ ಅಗತ್ಯ ವಸ್ತುಗಳನ್ನು ಕಳುಹಿಸುತ್ತಿದ್ದೇವೆ. ಜಿಲ್ಲಾಡಳಿತವು ನಮ್ಮ ನಿರ್ಧಾರಕ್ಕೆ ಸಮ್ಮತಿಸಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ದಾಂಡೇಲಿಯ ಜನತೆ ಸಹಕರಿಸುತ್ತಿದೆ ಎಂದು ತಿಳಿಸಿದ್ದಾರೆ.
ದಾಂಡೇಲಿ ಕೇಸಸ್ ಹೆಚ್ಚಾಗಿರೋದ್ರಿಂದ ನಾವು ಜನರ ಒಂದು ವಿಶ್ವಾಸಕ್ಕೆ ತಗೊಂಡುಕೊಂಡು ಇದೇ ಲಾಕ್ಡೌನನ್ನು ನಾವು 7ನೇ ತಾರೀಕುವರೆಗೆ ವಿಸ್ತರಿಸಲಾಗಿದೆ. ಹಾಗಾಗಿ ದಿನಾಂಕ 24/5/2021ರಂದು ಮಾನ್ಯ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ವಿಡಿಯೋ ಕಾನ್ಫರೆನ್ಸ್ ನಡೆಸಲಾಗಿತ್ತು. ಮಾನ್ಯ ಜಿಲ್ಲಾಧಿಕಾರಿಗಳು ಪ್ರಶ್ನಿಸಿದಾಗ ನಾನು ಇಲ್ಲ ಸರ್, ಇಲ್ಲಿ ಜನರು ಸಹಕಾರ ನೀಡುತ್ತಿದ್ದಾರೆ, ಹಾಗಾಗಿ ನಾನು ಇದನ್ನು ಮಂಗಳವಾರ ಮತ್ತು ಶುಕ್ರವಾರ ಇದನ್ನು ವಿಸ್ತರಿಸದೆ ತೀವ್ರವಾಗಿ ಲಾಕ್ಡೌನನ್ನು ನಾನು ಮುಂದುವರಿಸುತ್ತೇನೆ ಮತ್ತು ಇದಕ್ಕೆ ಜನರ ಬೆಂಬಲ ಇದೆ. ಮತ್ತು ಈ ದಿನಸಿ ಮತ್ತು ತರಕಾರಿ, ಮಾಂಸ, ಮೀನು ಏನು ನಾವು ಮನೆ ಮನೆಗೆ ತಲುಪಿಸ್ತಾ ಇದೆ 31 ವಾರ್ಡ್ಗಳಲ್ಲಿ ಯಾವುದೋ ಥರದ ಒಂದು ಸಮಸ್ಯೆ ಬಂದಿಲ್ಲ ಸರ್. ಹಾಗಾಗಿ ಜನರು ಸಹ ಇದಕ್ಕೆ ಸಹಕಾರ ನೀಡುವಂತೆ ಮತ್ತು ನಮ್ಮ ಜೊತೆಗೆ ಇರಬೇಕಂತೇಳಿ ನಾನು ವಿನಂತಿ ಮಾಡ್ತೇನೆ.
ಕೇಂದ್ರೀಯ ಕಿಸಾನ್ ಮೋರ್ಚಾ, ಕೇಂದ್ರೀಯ ಕಾರ್ಮಿಕ ಸಂಘಟನೆಗಳು ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ರಾಜ್ಯ ಸಮಿತಿ ಕರೆ ಮೇರೆಗೆ ರೈತ ಕಾರ್ಮಿಕ ವಿರೋಧಿ ಕಾಯ್ದೆಗಳ ವಿರುದ್ಧ ಪ್ರತಿಭಟನೆ ಆರಂಭವಾಗಿ ಮೇ 26ಕ್ಕೆ 6 ತಿಂಗಳಾದ ಹಿನ್ನೆಲೆಯಲ್ಲಿ ದೇಶವ್ಯಾಪಿ ಕಪ್ಪು ಬಾವುಟ ಹಾರಿಸುವುದರ ಮೂಲಕ ಕರಾಳ ದಿನ ಆಚರಿಸಲಾಗಿದೆ. ಸಿದ್ದಾಪುರ ಮತ್ತು ಅಂಕೋಲಾ ಸೇರಿದಂತೆ ಜಿಲ್ಲೆಯೆಲ್ಲೆಡೆ ರೈತ ಸಂಘಟನೆ ಬುಧವಾರ ಪ್ರತಿಭಟಿಸಿವೆ.
ಮೇ 26 ದೇಶವ್ಯಾಪಿ ರೈತರು, ಕಾರ್ಮಿಕರು ತಮ್ಮ ಮನೆ, ತಮ್ಮ ಕಚೇರಿ, ಹೊಲ ಗದ್ದೆಗಳಲ್ಲಿ ಕಪ್ಪು ಬಾವುಟವನ್ನು ಹಾರಿಸಿ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡಲು ಕರೆ ಕೊಡಲಾಗಿತ್ತು. ಅದರಂಗವಾಗಿ ಸಿದ್ದಾಪುರ ತಾಲೂಕಿನಲ್ಲಿ ರೈತ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಅವರವರ ಮನೆಗಳಲ್ಲಿ ಕಪ್ಪು ಬಾವುಟ ಹಾರಿಸಿ ಪ್ರತಿಭಟನೆ ನಡೆಸಿದ್ದಾರೆ. ಇನ್ನು ರೈತ ಸಂಘದ ಸಿದ್ದಾಪುರ ತಾಲೂಕಾ ಅಧ್ಯಕ್ಷ ವೀರಭದ್ರ ಆರ್ ನಾಯ್ಕ್ ತಮ್ಮ ಮನೆಯಲ್ಲಿ ಕಪ್ಪು ಬಾವುಟವನ್ನು ಹಾರಿಸಿ ಪ್ರತಿಭಟಿಸಿ ಮಾತನಾಡಿದರು. ಕೂಡಲೇ ಕೇಂದ್ರ ಸರ್ಕಾರ ಕೃಷಿ ಕಾಯ್ದೆಗಳನ್ನು ಹಿಂದಕ್ಕೆ ಪಡೆಯಬೇಕು. ಬಡವರಿಗೆ, ಕಾರ್ಮಿಕರಿಗೆ ಉಚಿತವಾಗಿ ಆಹಾರ ಧಾನ್ಯಗಳನ್ನು ಹಾಗೂ ಅಗತ್ಯ ವಸ್ತುಗಳನ್ನು ಮನೆಯ ಬಾಗಿಲಿಗೆ ದೊರಕಿಸಿಕೊಡಬೇಕೆಂದು ತಿಳಿಸಿದರು.
ಈಗಿನ ಪರಿಸ್ಥಿತಿಯನ್ನು ನೋಡಿ ಈ ದೇಶಕ್ಕೆ ಮಾರಕವಾದಂತಹ ಕೋವಿಡ್ ಆವರಿಸಿಕೊಂಡಿದ್ದು, ಇದನ್ನ ವಿರೋಧ ಮಾಡುವುದನ್ನು ಬಿಟ್ಟು ಹೆಣದ ಮುಂದೆ ಹಣವನ್ನು ಗೋಚುವಂತಹ ನೀತಿಯನ್ನು ಅನುಸರಿಸಿ ದೇಶವನ್ನ ಕೊಳ್ಳೆ ಹೊಡೆಯುವಂತಹ ಈ ಬಿಜೆಪಿ ಸರ್ಕಾರ ಖಂಡಿತವಾಗಿ ದೇಶದಿಂದ ತೊಲಗಿಸುವಂತಹ ಎಲ್ಲ ರೈತ ವರ್ಗದವರು, ಕಾರ್ಮಿಕರು, ಕೂಲಿ ಕಾರ್ಮಿಕರು ಹೋರಾಟ ಮಾಡಬೇಕು ಅಂತ ಹೇಳಿ ನಿರಂತರವಾಗಿ ನಮ್ಮ ಹೋರಾಟ ನಡೆಯುತ್ತಲೇ ಇರುತ್ತದೆ. ರೈತ ವಿರೋಧಿ ಕಾನೂನು, ವಿದ್ಯುತ್ ವಿರೋಧಿ ಕಾನೂನು, APMC ವಿರುದ್ಧವಾದಂಥ ಕಾನೂನು, ಈ ಕಾನೂನುವಾಗಿ 6 ತಿಂಗಳವರೆಗೂ ಇಲ್ಲಿವರೆಗೂ ರೈತರ ಹೋರಾಟಕ್ಕೆ ಏನೂ ಕವಡೆ ಕಾಸಿನ ಕಿಮ್ಮತ್ತಿಲ್ಲದೆ ಈ ಮೋದಿ ಮೌನ ತಾಳಿ ದೇಶ ವಿರೋಧಿ ಚಟುವಟಿಕೆಯನ್ನು ಮಾಡ್ತಿದ್ದಾನೆ. ಇದನ್ನು ನಾನು ನನ್ನ ಸ್ವಂತವಾಗಿ ನಾನು ಈ ಮೂಲಕವಾಗಿ ಖಂಡಿಸಿ ನನ್ನ ಈ ಅನಿಸಿಕೆಯನ್ನು ಹಂಚಿಕೊಳ್ಳಕ್ಕೆ ಇಷ್ಟ.
ಇನ್ನು ಇದೇ ವೇಳೆ ಅಂಕೋಲಾದಲ್ಲೂ ಪ್ರಾಂತ ರೈತ ಸಂಘದ ಶಾಂತಾರಾಮ್ ನಾಯಕ್ ತಮ್ಮ ಮನೆಯಲ್ಲೇ ಪ್ರತಿಭಟನೆ ನಡೆಸಿದರು. ಈ ವೇಳೆ ಮಾತನಾಡಿದ ಅವರು, ಮೋದಿ ಸರ್ಕಾರ ನೂತನ 3 ಕೃಷಿ ಕಾಯ್ದೆಯನ್ನು ಮತ್ತು ವಿದ್ಯುತ್ ಕಾಯ್ದೆ ಜಾರಿಯನ್ನು ಕೈಬಿಡಬೇಕು. ಜಿಲ್ಲೆಯ ಕಾರವಾರ, ಅಂಕೋಲಾ, ಕುಮಟಾ, ಸಿದ್ದಾಪುರ್, ದಾಂಡೇಲಿ, ಹಳಿಯಾಳದಲ್ಲಿ ಪ್ರತಿಭಟನೆ ನಡೆಸಲಾಗಿದೆ ಎಂದು ತಿಳಿಸಿದರು.
ಎಲ್ಲ ರೈತ ಸಂಘಟನೆಗಳು ಸೇರಿ 500ಕ್ಕೂ ಹೆಚ್ಚು ರೈತ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು ವಿದ್ಯಾರ್ಥಿ ಯುವಜನ ಮಹಿಳಾ ಕೂಲಿಕಾರ ಸಂಘಟನೆಗಳು ಸೇರಿ ಇವತ್ತು ಪ್ರತಿಭಟನೆಯನ್ನ ಮಾಡ್ತಾ ಇರುವಂಥದ್ದು. ಹಾಗೆ ಈ ಹೋರಾಟ ಇವತ್ತು ದೇಶದ ಎಲ್ಲ ರೈತರಿಗೆ ಸಿಗಬೇಕಾದ ಸೌಲಭ್ಯಗಳಿಗೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ತಕ್ಷಣದಿಂದ ಇವತ್ತು ಜಾರಿ ಮಾಡಬೇಕು. ಎಲ್ಲ ಕೋವಿಡ್ ಇವತ್ತೇನು ರೋಗಿಗಳಿದ್ದಾರೆ ಅವರಿಗೆ ಪುಕ್ಕಟೆಯಾಗಿ ಇವತ್ತು ಔಷಧೋಪಚಾರಗಳು ನಡಿಬೇಕು. ರೇಷನ್ ಪುಕ್ಕಟೆಯಾಗಿ ಎಲ್ಲ ಭಾರತದ ಎಲ್ಲ ಜನರಿಗೆ ಇವತ್ತು ಸಿಗುವಂತೆ ಆಗಬೇಕು. ಹಾಗೆಯೇ ಅದು ಬೇರೆ ಬೇರೆ ಸೌಲಭ್ಯಗಳು, ರೈತರಿಗೆ ಸಾಲ ಸೌಲಭ್ಯ ಇರಬಹುದು, ಹಾಗೆಯೇ ವಿದ್ಯಾರ್ಥಿ ಯುವಜನರಿಗೆ ಸಂಬಂಧಪಟ್ಟಂಗೆ ಪರಿಹಾರಗಳಿರ್ಬೋದು, ಕಾರ್ಮಿಕರಿಗೆ 10,000 ರೂಪಾಯಿ ಪರಿಹಾರ ಇರಬಹುದು, ಇವತ್ತು ತಕ್ಷಣದಲ್ಲಿ ಜಾರಿಯಾಗಬೇಕು ಅಂತೇಳಿ ಇವತ್ತು ಕರಾಳ ದಿನದ ಹೋರಾಟದ ಭಾಗವಾಗಿ ನಾವು ಸರ್ಕಾರವನ್ನು, ಎರಡೂ ಸರ್ಕಾರವನ್ನು, ಕೇಂದ್ರ ಮತ್ತು ರಾಜ್ಯ ಸರ್ಕಾರವನ್ನು ಇವತ್ತು ಒತ್ತಾಯ ಮಾಡ್ತಾ ಇದ್ದೇವೆ.
ಕಾರವಾರದಲ್ಲಿ ನಿರ್ಮಾಣಗೊಳ್ಳಲಿರುವ 450 ಹಾಸಿಗೆಗಳ ಆಸ್ಪತ್ರೆಯ ನೂತನ ಕಟ್ಟಡದ ಅಡಿಗಲ್ಲು ಕಾರ್ಯಕ್ರಮಕ್ಕೆ ಮುಖ್ಯಮಂತ್ರಿ ಯಡಿಯೂರಪ್ಪ ಅವರು ತಾವೇ ಸ್ವತಃ ಬರುವುದಾಗಿ ತಿಳಿಸಿದ್ದರು. ಆದರೆ ಕೊರೋನಾ ಎರಡನೇ ಅಲೆಯಲ್ಲಿ ಸೋಂಕು ವಿಪರೀತವಾಗಿ ಹರಡಿದ ಕಾರಣಕ್ಕೆ ಹಾಗೂ ಸಾಕಷ್ಟು ಸಾವು ನೋವು ಸಂಭವಿಸಿದ ಕಾರಣಕ್ಕೆ ಅವರನ್ನು ಆಹ್ವಾನಿಸಲು ಸಾಧ್ಯವಾಗುತ್ತಿಲ್ಲ. ಈ ಕಾಮಗಾರಿ ತುರ್ತು ಆಗಬೇಕಾಗಿರುವ ಕಾರಣಕ್ಕಾಗಿ ವರ್ಚುವಲ್ ವ್ಯವಸ್ಥೆಯಲ್ಲಿ ಶಂಕುಸ್ಥಾಪನೆ ಮಾಡಲು ಸಿಎಂಗೆ ಮನವಿ ಮಾಡಿದ್ದೇನೆ ಎಂದು ಕಾರವಾರ ಅಂಕೋಲಾ ಕ್ಷೇತ್ರದ ಶಾಸಕಿ ರೂಪಾಲಿ ನಾಯ್ಕ್ ಹೇಳಿದ್ದಾರೆ.
ಈ ಕುರಿತು karavali munjavu digital ಜೊತೆ ಮಾತನಾಡಿರುವ ಅವರು, ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಜಿಲ್ಲೆಯ ಜನತೆಯ ಆಶಯ, ನನ್ನ ಕನಸು ಕೂಡ ಆಗಿದೆ. ಕೊರೋನಾ ಸಂದರ್ಭದಲ್ಲಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗೆ ಬೇಕಾದ ತಜ್ಞ ವೈದ್ಯರು, ಎಂಆರ್ಐ ಸೇರಿದಂತೆ ಅಗತ್ಯ ಉಪಕರಣ ನೀಡುವಂತೆ ಸಿಎಂಗೆ ಮನವಿ ಮಾಡಿದ್ದೇನೆ. ಈಗಿರುವ ಕ್ರಿಮ್ಸ್ ಕಟ್ಟಡದಲ್ಲೇ ವ್ಯವಸ್ಥೆ ಮಾಡಿಕೊಂಡು ಮುಂದೆ ನೂತನ ಕಟ್ಟಡವಾದಾಗ ಅಲ್ಲಿ ಸ್ಥಳಾಂತರಿಸುತ್ತೇವೆ ಎಂದು ಮನವರಿಕೆ ಮಾಡಿದ್ದೇನೆ. ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗೆ ಬೇಕಾದ 120 ಕೋಟಿ ರೂಪಾಯಿ ಬಿಡುಗಡೆಗೆ 450 ಹಾಸಿಗೆಗಳ ನೂತನ ಆಸ್ಪತ್ರೆ ಕಟ್ಟಡದ ಕಾಮಗಾರಿಯ ವಿಳಂಬ ಅಡ್ಡಿಯಾಗಿರುವ ಹಿನ್ನೆಲೆಯಲ್ಲಿ ವರ್ಚುವಲ್ ವ್ಯವಸ್ಥೆ ಮೂಲಕ ಮುಖ್ಯಮಂತ್ರಿ ಯಡಿಯೂರಪ್ಪ ಅವರಿಂದ ಅಡಿಗಲ್ಲು ಕಾರ್ಯಕ್ರಮ ನೆರವೇರಿಸಲು ಪ್ರಯತ್ನಿಸಲಾಗುತ್ತಿದೆ ಎಂದು ತಿಳಿಸಿದರು.
ಇಲ್ಲಿ ಗುಣಮುಖರಾಗ್ತಾರೆ ಅನ್ನೋದು ನಂಬಿಕೆ ಎಲ್ಲರೂ ಇದು ಇರೋದ್ರಿಂದ ನಾವು ಈ ಒಂದು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಆಗಲಿಕ್ಕೆ ಮಾನ್ಯ ಮುಖ್ಯಮಂತ್ರಿಯವರಾದಂಥ ಸನ್ಮಾನ್ಯ ಶ್ರೀ ಯಡಿಯೂರಪ್ಪಜಿಯವರ ಹತ್ರ ಅನೇಕ ಬಾರಿ ನಾವು ಇದನ್ನು ಕೇಳಿದ್ದೇವೆ ಮತ್ತು ಅದಕ್ಕೆ ಅವರು ಮಂಜೂರಾತಿ ಅಂದರೆ ಅಗತ್ಯ ಕ್ರಮವನ್ನು ಕೈಗೊಳ್ಳಲಿಕ್ಕೆ ಈಗಾಗಲೇ ಸೂಚನೆಯನ್ನು ಕೊಟ್ಟಿದ್ದಾರೆ. ಏನಾಗಿದೆ ಅಂದರೆ ಈಗಾಗಲೇ ನಮಗೆ 450 ಹಾಸ್ಪಿಟಲ್ಗಳ ಒಂದು ಅಂದರೆ ಅಡಿಗಲ್ಲು ಸಮಾರಂಭ ಕೂಡ ಆಗಲಿಲ್ಲ, ಕಟ್ಟಡ ಇಲ್ಲ ಆದರೂ ಒಂದು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಕೊಡಲಿಕ್ಕೆ ಸ್ವಲ್ಪ ಹಿಂದೆ ಮುಂದೆ ಆಗ್ತಾ ಇದೆ. ಆದರೂ ಕೂಡ ನಾವು ಅದನ್ನು ಈ ರೀತಿಯಾಗಿ ನಾವು ಕೇಳಿದ್ದೇವೆ. ನಮಗೆ ಈ ಒಂದು ಕರೋನಾದ ಹಂತದಲ್ಲಿ ನಮಗೆ ಡಾಕ್ಟರ್ಗಳನ್ನು, ಸ್ಪೆಷಲಿಸ್ಟ್ ಡಾಕ್ಟರ್ಗಳನ್ನು ಕೊಡಿ ಮತ್ತು ಉಪಕರಣಗಳನ್ನು ಕೊಡಿ, ಇರುವಂಥ ಜಾಗದಲ್ಲಿಯೇ ನಾವು ನಮ್ಮ ಒಂದು ಮೆಡಿಕಲ್ ಕಾಲೇಜಿನ ಒಂದು ಆವರಣದಲ್ಲಿ ಇರುವಂಥ ಜಾಗದಲ್ಲಿ ನಾವು ಅಳವಡಿಸ್ಕೊಂಡು ಈಗಿನ ಒಂದು ಈ ಮೂವ್ಮೆಂಟನ್ನು ನಾವು ಸರಿಪಡಿಸ್ಕೊಳ್ಬೇಕಾಗಿದೆ ಅಂತ ಹೇಳಿಕೊಂಡು ಮನವಿ ಮಾಡಿಕೊಂಡಿದ್ದೇವೆ.
ಇನ್ನು ಮುಖ್ಯಮಂತ್ರಿ ಯಡಿಯೂರಪ್ಪ ಅವರು ಸ್ವತಃ ತಾವೇ ಬಂದು ಅಡಿಗಲ್ಲು ಕಾರ್ಯಕ್ರಮ ನೆರವೇರಿಸುವುದಾಗಿ ಹೇಳಿದ್ದರು. ಹೀಗಾಗಿ ಅವರ ಬರುವಿಕೆಗೆ ಕಾಯುವುದು ಕೂಡ ಅನಿವಾರ್ಯವಾಗಿತ್ತು. ಆದರೆ ಕರೋನಾ ಎರಡನೇ ಅಲೆಯಲ್ಲಿ ಸೋಂಕು ವಿಪರೀತ ಹೆಚ್ಚಿದ ಪರಿಣಾಮ ಮತ್ತು ಸಾವಿನ ಪ್ರಮಾಣ ಹೆಚ್ಚಿದ ಕಾರಣಕ್ಕೆ ಸಿಎಂ ಅವರು ಬರಲು ಸಾಧ್ಯವಾಗಿಲ್ಲ. ಹೀಗಾಗಿ ಇನ್ನು ವಿಳಂಬ ಮಾಡಬಾರದೆನ್ನುವ ಕಾರಣಕ್ಕೆ ವರ್ಚುವಲ್ ವ್ಯವಸ್ಥೆ ಮೂಲಕ ಸಿಎಂ ಹಸ್ತದಿಂದ ಅಡಿಗಲ್ಲು ಕಾರ್ಯಕ್ರಮ ಏರ್ಪಡಿಸಲು ಮುಂದಾಗಲಾಗುತ್ತಿದೆ ಎಂದು ತಿಳಿಸಿದ್ದಾರೆ.
ಇದಕ್ಕೆ ಪ್ರತ್ಯುತ್ತರವಾಗಿ ಈಗಾಗಲೇ ಅದರ ಬಗ್ಗೆ ಪರಿಶೀಲನೆ ಮಾಡಿಕೊಂಡು FDಗೆ ಒಂದು ಕಳಿಸುವುದನ್ನು ನಾವು FD ಮುಖಾಂತರ ಇನ್ನೂ ಪರ್ಮಿಷನ್ ಆಗಿಲ್ಲ. FD ಕಳಿಸಿದ್ರೆ ಪರ್ಮಿಷನ್ ಆಗುತ್ತೆ. ಆದರೆ ಇರುವಂಥ ಒಂದು ಸಮಸ್ಯೆ ಏನಂದರೆ, ಈ ಹಿಂದೆ ಕೊಟ್ಟಿರುವಂಥ 150 ರೂಪಾಯಿ ಕೋಟಿ, ಈ ಒಂದು 450 ಹಾಸಿಗೆಗಳ 150 ರೂಪಾಯಿ ಕೋಟಿ ಏನು ಕೊಟ್ಟಿದ್ದಾರೆ, ಅದರ ಇನ್ನೂ ತನಕ ಉಪಯೋಗ ಆಗಲಿಲ್ಲ ಅನ್ನೋದಕ್ಕೆ ಅವರು ಅದು ವಿಷಾದವನ್ನು ಮಾಡ್ತಾ ಇದ್ದಾರೆ. ಅಂದರೆ ಅದು ಆದರೆ ಇಮಿಡಿಯೇಟ್ ಆಗಿ ಈ ಒಂದು 120 ಕೋಟಿ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲಿಗೆ ಮಾಡಬಹುದು ಅನ್ನೋದೊಂದು ಮಾತನ್ನು ಅವರು ಹೇಳಿದ್ದಾರೆ.
ಇದೀಗ Karavali Munjavu Digital ವಾರ್ತೆ ಮುಕ್ತಾಯವಾಯಿತು. ಮಾಸ್ಕ್ ಧರಿಸಿ, ಸಾಮಾಜಿಕ ಅಂತರ ಕಾಪಾಡಿಕೊಳ್ಳಿ, ಕೋವಿಡ್ ನಿಯಮವನ್ನು ಪಾಲಿಸೋಣ. ನಮಸ್ಕಾರ.
ಪ್ರತಿದಿನದ ಸುದ್ದಿ ಹಾಗೂ ವಿಶೇಷ ಕಾರ್ಯಕ್ರಮಗಳನ್ನು ವೀಕ್ಷಿಸಲು ನಮ್ಮ Karavali Munjavu Digital ಅನ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನಾವು ಅಪ್ಲೋಡ್ ಮಾಡೋ ವಿಡಿಯೋಸ್ ಅನ್ನ ನೀವು ತಕ್ಷಣಕ್ಕೆ ನೋಡಬೇಕಂದ್ರೆ ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡಿ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಅಂಡ್ ಕಮೆಂಟ್ ಮಾಡಿ.